ಪೇಷಂಟ್ ನೋಡಿ ಹೇಳ ಮನುಷ್ಯದ ಮದುವೆ ಸರ್ಕಾರದ ಕರೆಗ ಯಾರ್ಟಾಫ್ ಕಾರ್ ಯಾರ ಯಾರು ಏನ್ ಬಿಹಿವರ್ ಪೇಷಂಟ್ ಬಿಹೇವ್ ಮಾಡೋದು ಒಬ್ಬ ಶಾಸಕ ಈ ರೀತಿ ಮಾತಾಡ್ತೀರಿ ಪೇಷಂಟ್ ಜೊತೆಗೆ ಅವ್ರ ಮೊದಲು ಪಿ ಎಸ್ ಅಂತ ಹೇಳಿ ಸರ್ ಅವರು ನೋಡಪ್ಪ ನಾನು ಮಂದಿ ಹೇಳ್ತೀನಿ ಕೇಳ್ರಿ ಇಲ್ಲಿ ಸರ್ಕಾರಿ ನೌಕರಿ ಬರ್ತಾರೆ ಯಾರು ಬರ್ತಾರ ಶ್ರೀಮಂತರು ಬರ್ತಾರೆ ಬಡವರು ಬರ್ತಾರ ಬಡವ್ರು ಬಂದ್ರೆ ಬಡವರು ಸರ್ ನಿಮ್ಗೆ ಆಂಬುಲೆನ್ಸ್ ಪ್ರೈವೇಟ್ ಆ್ಯಂಬುಲೆನ್ಸ್ಗೆ ಹತ್ತ ಸಾವಿರ ಇಪ್ಪತ್ತ ಯಾವ್ ಇವತ್ತು ಅಲ್ರಿ ನೀವು ಶಾಸಕರು ಫೋನ್ ಮಾಡಿ ಅನ್ಕೊತಾರೆ ಅವ್ರನ್ನ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡ್ತಾರೆ ಯಾರು ನಿಮ್ ಸ್ಟಾಫ್ ಇನ್ನೊಬ್ಬ ಯಾರ ಇತ್ತಲ್ಲ ಯಾಕ ಪೇಶಂಟ್ ಜನರಿಗೆ ಹಿಂಗಿನ್ಯೋಗ ಮಾಡ್ತಾರೆ ತಗುಲ್ ದಮಾ ಇದೆ ನೀವು ಬಡವರು ರಕ್ತ ಇಲ್ಲ ಕಾಲ್ ನಾನು ಫೋನ್ ಮಾಡಿದ್ರೆ ನಿಮ್ ರೆಸ್ಪಾನ್ಸ್ ಏನು ಒನ್ ವೇ ಆಗಿತ್ತು ಒನ್ ವೇ ನಿನಗೆ ಮೋದಿ ಕಾಣ್ತಿಲ್ಲ ನಾನು ನಾನು ಹೇಳ್ದ ಕಣ್ಣ ನನಗ ಎಂ ಎಲ್ ಎ ನಾನಿದ್ದೀನಿ ಅಂತ ತಿಳ್ಕೊಂಡು ನಿಮ್ಗೆ ಗೊತ್ತಾಗ್ತು ನಾನು ಎಂ ಎಲ್ ಎ ಇರ್ಲಿ ಬಿಡಿ ಅವ್ರು ಸಾಮಾನ್ಯರು ಬಡವರಿಗೆ ಅಂತ ಆಂಬುಲೆನ್ಸ್ ಕೊಡ್ಬೇಕಾದ್ರೆ ಜಿಲ್ಲಾ ಆಸ್ಪತ್ರೆಗೆ ಎಂ ಎಲ್ ಎ ಬಂದ್ರೆ ಆಂಬುಲೆನ್ಸ್ ಕೊಡ್ಬೇಕು ಬಡವರು ಬಂದ್ರೆ ಕೊಡೋ ಎಣ್ಣೆ ಶಾಪ ಇದು ಜಿಲ್ಲಾ ಕೇಂದ್ರದ ಆಸ್ಪತ್ರೆ ಒಬ್ಬ ಎಂ ಎಲ್ ಎ ಪೇಷಂಟ್ ಆಂಬುಲೆನ್ಸ್ ಹೇಳಬೇಕಾಗಿತ್ತು ಇದು ನಮ್ಮ ಕರ್ಮ ಐದು ಈಗ ನಿಮಿಷ ಇರಪ್ಪ ಒಂದು ಅವ್ರ ಮೇಲೆ ನೀವು ಇಲ್ಲ ನಿಮ್ಮ ಆಕ್ಸೆಡ್ ಆಗಬೇಕು ಇದಕ್ಕೆಲ್ಲ ಜವಾಬ್ದಾರಿ ಯಾರಿಗೆ ಇದಕ್ಕೆಲ್ಲ ಜವಾಬ್ದಾರಿ ಯಾರು ನಾ ಹೇಳ್ತೀನಿ ಕೇಳ್ರಿ ಇಲ್ಲಿ ಸರ್ಕಾರಿ ದಾನಿಗೆ ಆಸ್ಪತ್ರೆಗೆ ಬರೋರು ಯಾರು ಬಡವರು ಬರ್ತಾರ ಶ್ರೀಮಂತರು ಯಾರು ಬರಲ್ಲ ಇದನ್ನ ಮೊದಲು ಇಟ್ಕೊಳ್ರಿ ನೀವು ಬಂದಿರ್ತಕ್ಕಂಥವ್ರನ್ನ ನಿಮ್ ಕುಟುಂಬ ಸದಸ್ಯರ ಅಂತ ತಿಳ್ಕೊಂಡು ನೀವು ನೋಡ್ಬೇಕಾಗ್ಲಿ ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋದ್ ಸಲಗೆ ನಿಮ್ಗೆ ಪಗಾರ ಕೊಡ್ತಾ ಸರ್ಕಾರ ಇಲ್ಲಿ ನೀವು ಎಸಿ ರೂಮ್ನೇ ಬಳಲ್ಲ ಹಾಕಿ ಕೈ ಪಗಾರ ಪಗಾರ್ ಪಡಲ್ಲ ನಿಮ್ಗೆ